Hello friends, welcome to my channel. ನಾನು ಎರಡರಿಂದ ಕ್ಲಾಸಲ್ಲಿ ನಿಮಗೆ ಸ್ಟಾರ್ ನೆಕ್ ಫ್ರಂಟು ಮತ್ತು ಬ್ಯಾಕು ಯಾವ ರೀತಿ ಹೊಲಿಯೋದು ಅಂತ ನಿಮಗೆ ನಾನು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಇಲ್ದಿರ ನಾವು ಯಾವ ರೀತಿ ಹೊಲ್ಕೊಂಡು ನಾವು ಲೇಸ್ ಹೊಲಿದ್ರೆ ಎಷ್ಟು ಡಿಸೈನ್ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಸೊ ಈಗ ನಾವು ಫ್ರಂಟ್ಗೆ ಫ್ರಂಟ್ಗಂದರೆ ಇದು ಇದು ಲೆಫ್ಟ್ಗೆ ಒಂದು ರೈಟ್ ರೈಟ್ ಸೈಡ್ ಇರೋದಕ್ಕೆ ನಾವು ಉಕ್ಸು ಯಾವ ಕಡೆ ಹಾಕೋತೀವೋ ಆ ಕಡೆ ಇದಕ್ಕೆ ನಾವು ಲೇಸ್ ಹಾಕಬೇಕು. ನಾವು ಶೋಲ್ಡರ್ ಜಾಯಿಂಟ್ ಅಟ್ಯಾಚ್ ಮಾಡೋಕ್ಕೆ ಮುಂಚೆ ನಾವು ಅದನ್ನು ಲೇಸ್ ಹಾಕೋ ಫ್ರೆಂಡ್ ಲೇಸ್ ಹಾಕ್ಬೇಕು ಫ್ರೆಂಡ್. ನಾವು ಶೋಲ್ಡರ್ ಜಾಯಿಂಟ್ ಮಾಡೋಕ್ಕೆ ಮುಂಚೆ ನಾವು ಲೇಸ್ ಅನ್ನೋದನ್ನು ಹಾಕ್ಕೊಂಬಿಡ್ಬೇಕು. ಯಾಕೆ ಆಮೇಲೆ ನಾವು ಹಾಕೋಬೇಕಂದ್ರೆ ಸ್ವಲ್ಪ ಇಲ್ಲಿ ನಾವು ಸ್ಟಿಚ್ ಬಿಚ್ಚಾಕ್ ಬಿಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಫಸ್ಟೇ ಈ ಲೇಸ್ನ ಅಟ್ಯಾಚ್ ಮಾಡ್ಕೊಬಿಡೋಣ. ಇಲ್ಲಿ ಕಾಲು ಇಂಚ್ ಭಾಗ ಬಿಟ್ಟಿದ್ದೀನಿ, ಒಂದು ಅರ್ಧ ಇಂಚು, ಯಾಕಂದರೆ ಅದು ನಾವು ಉಕ್ಸ್ಪಟ್ಟಿ ಹೊಲಿತೀವಲ್ಲ, ಸೊ ಅದು ಫೋಲ್ಡ್ ಮಾಡೋಕ್ಕೋಸ್ಕರ ಅದನ್ನು ಸ್ವಲ್ಪ ಬಿಟ್ಕೋಬೇಕು. ಇನ್ನೂ ಒಂದು ಬ್ಲೌಸ್ ಬಂದಿದೆ ಫ್ರೆಂಡ್ಸ್, ಅಂದರೆ ಅದು ದೊಡ್ಡ ಸೈಜು, ಅಂದರೆ ಫಾರ್ಟಿ ಫೋರ್ ಇಂಚಸ್ದು. ಸೊ ಅದು ಕಟ್ ಮಾಡಬೇಕು. ನಮ್ಗೆ ಅದು ಬೇಕಂದರೆ ನಿಮಗೆ ನಾನು ವಿಡಿಯೋ ಕಮೆಂಟ್ ಮಾಡಿದ್ರೆ ಅದ್ರದ್ದು ಸ್ಟಿಚಿಂಗ್ ನಾನು ಕಟ್ಟಿಂಗ್ ಹೇಳ್ಕೊಡ್ತೀನಿ. ಇದಾಯಿತು ನೋಡಿ, ಈಗ ಇದಾಗಿದೆ. ಈಗ ನಾವು ಮೇನ್ ವಿಷಯಕ್ಕೆ ಬರೋಣ. ಏನಂದರೆ ನೋಡಿ, ಈಗ ಇಲ್ಲಿ ನಾವು ಎರಡು ಇಲ್ಲಿ ನಾವು ಇಷ್ಟು ಕೈ ತೋಳಿಗೆ ಇಲ್ಲಿ ನಾವು ಜಾಯಿಂಟ್ ಮಾಡಿಲ್ಲ ಫ್ರೆಂಡ್ಸ್. ಇಲ್ಲೂ ನಾವು ಇಲ್ಲಿ ಕೈ ತೋಳದ್ರ ನಾವಿಲ್ಲಿ ಜಾಯಿಂಟ್ ಮಾಡಿಲ್ಲ. ಏನಕ್ಕಂತ ನಿಮಗೆ ನಾನು ಹೇಳ್ತೀನಿ ಅಂತಿದ್ನಲ್ಲ ನೋಡಿ, ಇದು ಉಲ್ಟಾ ಉಲ್ಟಾ ಇದೆರಡು ಹೀಗೆ ಇಟ್ಕೊಳ್ಳಿ. ಇದು ಸೀದಾ, ಇದು ಬಟ್ಟೆ ಸೀದಾ, ಇದು ಸೀದಾ, ಇದು ಸೀದಾ. ಇದನ್ನು ಈ ರೀತಿಯಾಗಿ ಇಟ್ಕೊಂಡು ನೋಡಿ ಫ್ರೆಂಡ್ಸ್. ಇದು ಈಗ ಅಲ್ಲಿರೋ ಕ್ಯಾನ್ವಾಸ್ನ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲಿ ನೀವು ಗುಂಡ್ಪಿನ್ನ ಹಾಕೊಂಬಿಡಿ.
ಗುಂಡು ಪಿನ್ ಹಾಕ್ಕೊಳ್ಳಿ. ನೋಡಿ, ಈಗ ನಾಲ್ಕು ಇಲ್ಲಿ ಸಮ ಇದೆ. ನಾಲ್ಕು ಸಮ ಇರೋವಾಗ ನೋಡಿ ಕಾಣ್ತಾ ಇದೆಯಾ? ನೋಡಿ, ಈ ಏನು ಲೈನಿಂಗ್ ಇದೆಯೋ ಈ ಲೈನಿಂಗು ಈ ಲೈನಿಂಗು ಎರಡು ಇದನ್ನು ತೆಗೆದು ಬಿಡಿ. ಈ ರೀತಿ ಈ ಕಡೆ ಜೋಡಿಸ್ಕೊಳ್ಳಿ. ಲೈನಿಂಗ್ ಲೈನಿಂಗು ಈ ಕಡೆ ಜೋಡಿಸ್ಕೊಳ್ಳಿ. ಇಲ್ಲಿರೋದು ಇಲ್ಲಿ ನಾವೇನು ಮಾಡಿದ್ದೀವಲ್ಲ ಇದು ಹೀಗೆ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಇದು ಹೀಗೆ ಇದೆ. ಈ ಕಡೆ ಇದು ಮೇನ್ ಫ್ಯಾಬ್ರಿಕ್, ಇದು ಮೇನ್ ಫ್ಯಾಬ್ರಿಕ್ಕು, ಇದೆರಡು ಲೈನಿಂಗ್ ಬಟ್ಟೆ. Lining lining main fabric main fabric. ಇದು ಸಿ ಇದು ಉಲ್ಟಾ, ಈ ಕಡೆದು ನಮಗೆ ಸಿದೆ. ಇದು ಪ್ಲೇನ್ ಇರೋದ್ರಿಂದ ನಿಮ್ಗೆ ಹಾಗೆ ಕಾಣುತ್ತೆ. ಯಾವ್ದನ ಕಲರ್ ಬಟ್ಟೆ ಆದರೆ ನಿಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಸೊ ಇದೆರಡನ್ನು ಈ ರೀತಿ ಜಾಯಿಂಟ್ ಮಾಡ್ಕೊಳ್ಳಿ. ಜಾಯಿಂಟ್ ಮಾಡಿಕೊಂಡು ಈಗಿಲ್ಲಿ ಸ್ಟಿಚ್ ಹಾಕಬೇಕು. ಒಂದು ಅರ್ಧ ಇಂಚಿಗೆ ನಾವು ಸ್ಟಿಚ್ ಅನ್ನೋದನ್ನು ಹಾಕ್ಕೋಬೇಕು. ನೋಡಿ, ಇಲ್ಲಾಗಿದ್ದಾಗಿದೆ. ನಾವು ಒಂದು ಸ್ಟಿಚ್ ಹಾಕಿದ್ರೆ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಎರಡು ಸ್ಟಿಚ್ಚನ್ನು ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ನೋಡಿ ಎರಡು ಸ್ಟಿಚ್ ಹಾಕಿದ್ದಾಗಿದೆ. ಸ್ಟಿಚ್ ಹಾಕಿದ್ಮೇಲೆ ಇದನ್ನು ಈ ರೀತಿ ನೀವು ಓಪನ್ ಮಾಡಿಬಿಡಿ. ಗುಂಡ ಪಿನ್ ನೋಡಿ ಈ ರೀತಿ ಓಪನ್ ಮಾಡ್ಕೊಳ್ಳಿ. ನೋಡಿ, ನಾವು ಈ ಥರ ಸ್ಟಿಚ್ ಮಾಡಿರ್ತೀವಲ್ಲ, ಇದನ್ನು ಈ ರೀತಿಯಾಗಿ ಎಳ್ಕೊಂಡ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಮಗೆ ಪರ್ಫೆಕ್ಟಾಗಿ ನೋಡಿ ಇದು ನಾವು ಒಳಗಡೆ ಸ್ಟಿಚ್ ಮಾಡಿರೋದು ಈ ಥರ ನಮಗೆ ಕಾಣಲ್ಲ, ಗೊತ್ತಾಯ್ತಾ? ನೋಡಿ, ಈಗ ಇಲ್ಲಿ ನಮಗೆ ತುಂಬ ಇದು ಥರ ಕಾಣತ್ತಲ್ಲ, ಸೊ ನಮ್ಗೆ ಆವಾಗ ಇಲ್ಲಿ ನಮಗೆ ನೀಟಾಗಿ ಕಾಣುತ್ತೆ. ನಮ್ಗೆ ಏನನ್ನ ಇದು ನಮಗೆ ಬ್ರಾವಕ್ಸ್ ಬೇಕಂದರೆ ನಾವಿಲ್ಲಿ ಹೊಲ್ಕೋಬೋದು, ಆರಾಮಾಗಿ ಹೊಲ್ಕೋಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಸೊ ನಮಗೆ ಇದು ಸ್ಟಿಚ್ಚು ಮತ್ತು ಒಳಗಡೆ ನಾವು ಬಿಟ್ಟಿರೋ ಬಟ್ಟೆ ಇದು ನಮಗೆ ಅಸಹ್ಯವಾಗಿ ನಮಗೆ ಇಲ್ಲಿ ಕಾಣಲ್ಲ. ನೋಡಿ, ತುಂಬ ನೀಟಾಗಿ ನಮಗೆ ಕಾಣುತ್ತೆ. ನೋಡಿ, ಹಿಂದೆನೂ ಅಷ್ಟೇ, ನೋಡಿ ಮುಂದೆನೂ ಅಷ್ಟೇ. ನೋಡಿ ಕಾಣ್ತಾ ಇದೆಯಾ? ಈ ರೀತಿ ನಮಗೆ ನೀಟಾಗಿ ಫಿನಿಶ್ ಅನ್ನೋದು ಬರುತ್ತೆ. ಸೊ ಅದಕ್ಕೋಸ್ಕರನೇ ನಾನಿಲ್ಲಿ ನಿಮಗೆ ನಾನು ಸ್ಟಿಚ್ ಮಾಡೋದು ಬಿಟ್ಟಿದ್ದೆ. ಸೊ ಇದನ್ನು ನೋಡಿ, ಇವಾಗ ನಮಗೆ ಇಲ್ಲಿ ಸ್ಟ್ರೈಟಾಗಿ ಫುಲ್ಲು ಬೇಕಾದರೆ ಇದ್ರ ಮೇಲೆ ಸುಮ್ಮನೆ ಹಂಗೆ ನೀವು ಸ್ಟಿಚ್ಚನ್ನು ಹಾಕ್ಕೋಬೋದು.
ಎರಡು ನಮಗೆ ಒಟ್ಟಿಗೆ ಕಾಣಂಗೆ ನಾವಿಲ್ಲಿ ಸ್ಟಿಚ್ ಹಾಕೋಣ. ಸ್ವಲ್ಪ ಸ್ವಲ್ಪ ದೂರ ಹಾಕಿದ್ರೆ ನಮಗೆ ಸಾಕಾಗತ್ತೆ. ಮತ್ತೀಗ ನಾವಿಲ್ಲಿ ಏನು ಬಿಟ್ಟಿದ್ದೀವಲ್ಲ, ಇದೆಲ್ಲ ಜಾಯಿಂಟ್ ಮಾಡಿದ್ರ ಸ್ಲೀವ್ಸ್ದು, ಈಗ ನಾವು ಇದನ್ನು ಫುಲ್ಲು ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಸ್ವಲ್ಪ ಏನೋಣ ನಮಗೆ ಸ್ವಲ್ಪ ಉದ್ದ ಬಂದಿತ್ತಂದರೆ ನಾವಿಲ್ಲಿ ಸ್ವಲ್ಪ ಟ್ರಿಮ್ನ ಮಾಡ್ಕೊಬೋದು. ಜಾಸ್ತಿ ಬೇಡ, ಅದೇನೇನು ಕೂದಲುಗಳು ಇಲ್ಲಿ ಓಪನ್ ಆಗಿದೆ ಅದನ್ನು ನಾವು ಸ್ವಲ್ಪ ಟ್ರಿಮ್ ಅನ್ನೋದನ್ನು ಮಾಡ್ಕೊಬೋದು. ಈ ರೀತಿ ನಮಗೆ ಟ್ರಿಮ್ ಅನ್ನೋದು ಮಾಡಿಕೊಂಡು ನಾವೀಗ ಇದು ಫುಲ್ಲು ಅಟ್ಯಾಚ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ದೊಡ್ಡ ಸ್ಟಿಚ್ ಬಂದ್ಬಿಡ್ತು, ಯಾಕಂದರೆ ನಾವು ಸ್ಲೀವ್ ಹೊಲಿದ್ರೆ ಅಸಹ್ಯವಾಗಿ ಆ ಕಡೆ ಕಾಣತ್ತಲ್ಲ, ಅದಕ್ಕೋಸ್ಕರ ಚಿಕ್ಕದಾಗಿ ಹಾಕೋಣ. ನೋಡಿ, ಎಂಡಿಗೆ ನಾವು ಒಂಚೂರು ಚಿಕ್ಕದಾಗಿ ಹಾಕೊಳ್ಳೋಣ. ನೋಡಿ, ಈ ರೀತಿ ಸ್ವಲ್ಪ ನಾವು ಬಟ್ಟೆನ ಹಿಂಗೆ ಮಾಡ್ಕೊಬೇಕು. ಹಿಂಗೆ ಮಾಡಿಕೊಂಡು ನಾವು ಇಲ್ಲಿ ಹೊಲ್ಕೊಂಡ್ರೆ ನಮಗೆ ತುಂಬ ನೀಟಾಗಿ ಫಿನಿಶ್ ಅನ್ನೋದು ಬರುತ್ತೆ. ನೋಡಿ, ಇಷ್ಟೇ. ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ನಮಗೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು. ನೋಡಿ ನೋಡಿ ಹಿಂದೇನೂ ಅಷ್ಟೇ, ನಮಗೆ ಮುಂದೇನೂ ಅಷ್ಟೇ, ತುಂಬ ನೀಟಾಗಿ ನಮಗೆ ಸ್ಟಿಚ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನೋಡಿ, ಸೊ ಇನ್ನೊಂದನ್ನು ನಿಮಗೆ ನಾನು ಹೊಲ್ದು ತೋರಿಸ್ತೀನಿ. ನೋಡಿ, ನಿಮಗೆ ಕ್ಲಿಯರಾಗಿ ಇನ್ನೂ ಗೊತ್ತಾಗಿಲ್ಲ ಅಂದರೆ ಇನ್ನೂ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇದೆರಡು ಏನಿದೆಯಲ್ಲ ನೋಡಿ, ಇದು ಫ್ರಂಟ್, ಇದು ಮೇನ್ ಫ್ಯಾಬ್ರಿಕ್, ಇದು ಮೇನ್ ಫ್ಯಾಬ್ರಿಕ್. ಸೊ ಈ ರೀತಿಯಾಗಿ ನೀವು ಈ ರೀತಿ ನೋಡಿ ಹಿಂಗೆ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಟು ಈ ಕಡೆಯೂ ಮೇನ್ ಫ್ಯಾಬ್ರಿಕ್ ಬರಬೇಕು, ಈ ಕಡೆಯೂ ಲೈನಿಂಗ್ ಬರಬೇಕು. ಅಪೋಸಿಟ್ ಅಪೋಸಿಟಿಗೆ ಅದು ಸಮಕ್ಕೆ ಯಾವುದೇ ಇದ್ದಿದ್ದೋ ಅದನ್ನು ಇಟ್ಕೊಂಡು ನೋಡಿ, ಈ ಪಾಯಿಂಟಿಗೆ ಏನಿದೆ ನಾವು ಏನು ಈ ಸ್ಟಿಚ್ ಮಾಡಿದ್ದೀವಲ್ಲ, ಈ ಪಾಯಿಂಟಿಗೆ ಕರೆಕ್ಟಾಗಿ ಈ ರೀತಿ ಎರಡು ಜಾಯಿನ್ ಆಗಬೇಕು. ಆ ಕಡೆ ಈ ಕಡೆ ಜಾಯ್ನ್ ಆಗಿಲ್ಲ ಅಂದರೆ ನೀವು ಹಿಂಗೆ ಇದನ್ನು ಹಿಂಗೆ ಕನೆಕ್ಟ್ ಮಾಡ್ಕೊಂಡು ಹಿಂಗೆ ಹೊಲ್ಕೊಂಡ್ರೆ ನೋಡಿ, ಈ ಸ್ಟಿಚ್ ಆವಾಗ ಇದು ಇಲ್ಲಿ ಬಂದುಬಿಡತ್ತೆ, ಇದು ಸ್ವಲ್ಪ ಹಿಂದೆ ಹೋಗುತ್ತೆ. ಸೊ ನಮಗೆ ವೇರ್ ಮಾಡಿದಾಗ ಅಸಹ್ಯವಾಗಿ ಕಾಣುತ್ತೆ. ಸೊ ಅದು ತಪ್ಪು ಆಗಬಾರ್ದಂದರೆ ಎರಡು ಇಲ್ಲಿ ನಮಗೆ ಸಮ ಇರಬೇಕು. ಈ ಕಡೆದು ಬಟ್ಟೆ ಎಕ್ಸ್ಟ್ರಾನೇ ಎಕ್ಸ್ಟ್ರಾ ಇರ್ಬೋದು, ನಾವು ಅದನ್ನು ಕಟ್ ಮಾಡ್ಕೋಬೋದು, ಟ್ರಿಮ್ ಮಾಡಿಕೊಂಡು. ಸೊ ನಮಗೆ ಇದು ಮಾತ್ರ ನಮಗೆ ಒಂದೇ ಸಮಕ್ಕೆ ಇಲ್ಲಿ ಇರಬೇಕು ಫ್ರೆಂಡ್ಸ್. ನೋಡಿ, ಇದು ಇಲ್ಲಿ ನಮಗೆ ಒಂದೇ ಸಮ ಇರಬೇಕು.
ಸ್ವಲ್ಪ ಲಾಕ್ ಮಾಡ್ಕೊಳ್ಳಿ. ಸೊ ನೋಡಿ, ಅಲ್ಲಿ ಹೊಲ್ದಾದ್ಮೇಲೆ ನಮಗೆ ಈ ರೀತಿ ಫಿನಿಶಿಂಗ್ ಅನ್ನೋದು ಎರಡು ಕಡೆಯೂ ನೀಟಾಗಿ ಬರುತ್ತೆ. ಇದು ನಾವಿಲ್ಲಿ ಒಂದು ಸ್ಟಿಚ್ಚನ್ನು ಹಾಕೋಣ. ಫುಲ್ಲು ಸ್ಟಿಚ್ಚಲ್ಲ, ಬರೀ ನಮ್ಗೆ ಅಲ್ಲಿಗೆ ಮಾತ್ರ ಅದು ಸಮಕ್ಕಲ್ಲಿ ನಮಗೆ ಕೂತ್ಕೋಬೇಕಂತ ಅಷ್ಟೆ. ನೋಡಿ, ಆಗಿದೆ. ನೋಡಿ, ಎಷ್ಟು ನೀಟಾಗಿ ನಮಗೆ ಕಾಣುತ್ತೆ. ಸೊ ಇದು ನೀವಾಗೆಲ್ಲ ನಾವು ಸ್ಟಿಚ್ ಮಾಡ್ಕೊಳ್ಳೋಣ ಸುತ್ತು. ನೋಡಿ ಫ್ರೆಂಡ್, ಫ್ರಂಟು ಬ್ಯಾಕ್ ರೆಡಿಯಾಗಿದೆ. ಸೊ ಇನ್ನು ನಮಗೆ ಸ್ಲೀವ್ ಅಟ್ಯಾಚ್ ಮಾಡೋದೊಂದು ಬಾಕಿ ಇದೆ. ನಾನು ಸ್ಲೀವ್ಗೆ ಸಿಂಪಲ್ಲಾಗಿ ಡಿಸೈನ್ ಇಕ್ಕಿದ್ದೀನಿ. ಸೊ ಫುಲ್ಲು ಫಿನಿಶ್ ಆದಮೇಲೆ ನಿಮಗೆ ತೋರಿಸ್ತೀನಿ ಬ್ಲೌಸ್ ಯಾವ ರೀತಿ ಬಂತು ಅಂತ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಸಿಂಪಲ್ ಸಿಂಪಲ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching.